ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಲ್ಲಿ ಬಂದಂಥ ಟೈಮಲ್ಲಿ ಯಾರ್ಯಾರು ಕೂಡ್ತಾರೋ ಅವ್ರ ಜೊತೆ ಮಾತಾಡ್ಕೊಂತ ಹೋಗ್ತಿದ್ವಿ. ಪಕ್ಷದ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಹಿರಿಯರೆಲ್ಲರೂ ಕೂಡ ಸೇರಿ ಮತ್ತು ಇವತ್ತು ಒಂದು ಸುದೀರ್ಘವಾಗಿ ಪತ್ರಿಕಾಗೋಷ್ಠಿ ಮಾಡ್ಬೇಕು ರಾಮಣ್ಣವರೇ. ಯಾಕಂದ್ರೆ ಇವತ್ತಿನ ಡೆವಲಪ್ಮೆಂಟ್ ಬಗ್ಗೆ ಜೊತೆಲಿ ಸರ್ಕಾರ ಏನು ಇವತ್ತು ಈ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ, vijayanagara ಜಿಲ್ಲೆಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಮಾಧ್ಯಮದ ಮೂಲಕ ಜನರಿಗೆ ತರಬೇಕು ಅನ್ನೋ ಕಾರಣದಿಂದ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಹಾಗಾಗಿ ಮೇನ್ ಆಗಿ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಮೊದಲನೇ ಅಜೆಂಡಾ ಬಂದು 74 ಕೆರೆಗಳ ವಿಚಾರನೇ ಡಿಬೇಟ್ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಹಿರಿಯರೆಲ್ಲರೂ ಕೂಡ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಂಗಾಗಿ ಈ 74 ಕೆರೆಗಳ ಬಗ್ಗೆ ಸಾಕಷ್ಟು 2 ದಶಕಗಳ ಕಾಲ ಅಂದ್ರೆ ಸುಮಾರಾಗಿ 20 ವರ್ಷಗಳ ಕಾಲ ಹೋರಾಟ. ಯಾವ ರೀತಿಯಲ್ಲಿ ಹೋರಾಟಗಳಂದ್ರೆ ಅವತ್ತಿನ 20 ವರ್ಷಗಳ ಹಿಂದ್ಗಡೆ ಕಾನಮಡುಗು ಶ್ರೀಗಳು ಬಸವೇಶ್ವರ ಅವರ ಮಠದಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆ ಈ ಭಾಗಕ್ಕೆ ಬರಬೇಕು, ಕೆರೆಗಳನ್ನು ತುಂಬಬೇಕು ಅನ್ನೋಂಥ ಕಾರಣದಿಂದ ಅವತ್ತು ಪ್ರಾರಂಭವಾದಂತಹ ಹೋರಾಟ ಅವತ್ತಿನ ಅನೇಕ ಮಂದಿ ಶರಣರು, ಯಾಕಂದ್ರೆ ಕಾನಮಡಿನ ದಾಸೋಹ ಮಠದ ಶರಣರಾಗಿರುವಂತ ಧರ್ಮಾಧಿಕಾರಿಗಳಂತ ಐಮಡಿ ಶರಣರು, ಅದೇ ರೀತಿ ಕೂಡ್ಲಿಗಿಯ ಹಿರೇಮಠದ ಪ್ರಶಾಂತ್ ಸಾಗರ್ ಸ್ವಾಮೀಜಿಯವರು, ಅದೇ ರೀತಿ ಕೊಟ್ಟೂರಿನ ಅನುದಾನೇಶ್ವರ ಸ್ವಾಮೀಜಿಯವರು, ಅನೇಕ ಇಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬಗಲ್ಗಡೆ ಇದ್ದಂತ ನಮ್ಮ ಜಲಾಶಯದ ಬಗ್ಗೆ ಕೂಡ ಯಾರು ಯೋಚನೆ ಮಾಡ್ತಾ ಇಲ್ಲ. ಆಕಸ್ಮಿಕವಾಗಿ ರಾಜಕಾರಣಿಗಳು ಇವತ್ತು ಯಾರು ಅಂದ್ರೆ ನಮ್ಮಂತವ್ರೆಲ್ಲ ಸೋತಿರೋ ಕಾರಣ ಯಾರು ಕೂಡ ಮಾತಾಡಕ್ ಆಗ್ತಿಲ್ಲ. ಅವ್ರು ಕೂಡ ಬಹಳಷ್ಟು ಬೇರೆ ಬೇರೆ ವಿಚಾರಗಳು ಬಂದಂತ ಟೈಮಲ್ಲಿ ಕೂಡ ನಾವು ಕೂಡ ಆದಷ್ಟು ಹೇಳ್ತೀವಿ, ಆದ್ರೆ ಕೂಡ ಸರ್ಕಾರ ಅನ್ನಂತೂ ಕೇಳಂತ ಸೌಜನ್ಯ ಇರಬೇಕಾಗುತ್ತೆ. ಹಂಗಾಗಿ ಇವತ್ತು ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಕೂಡ ಗಮನ ಹರಿಸ್ಬೇಕಂತ ಒತ್ತಾಯ ಕೂಡ ಮಾಡ್ತೀನಿ. ಹಂಗಾಗಿ ಇವತ್ತು ಸರ್ಕಾರ ಸಾಕಷ್ಟು ಈ ಭಾಗದಲ್ಲಿ ನೋಡಿದಂತ ಟೈಮಲ್ಲಿ ಅವತ್ತು ನಮಗೆ ಕೈಲಾದಷ್ಟು ವಸತಿಗಳನ್ನು ಈ ಭಾಗಕ್ಕೆ, ಈ ತಾಲೂಕಿಗೆ ತಂದು ಕೊಟ್ವಿ. ಈ ವಸತಿ ವಿಚಾರ ಬಂದಂತ ಟೈಮಲ್ಲಿ ಇವತ್ತು ಈ ಸರ್ಕಾರ 2.5 ವರ್ಷಗಳ ಕಾಲ ಆಗಿದೆ, ಒಂದು ಮನೆಗಳು ಕೊಡಕ್ಕಾಗಿಲ್ಲ. ಇವತ್ತು ಕೇವಲ ಗುಡೇಕೋಟು ಮತ್ತು ನಮ್ಮ ಗುಂಡುಮುಡುಗು ನಂತರ ಈ ಭಾಗಕ್ಕೆ ಹೋದ್ರೆ ಸಾಕಷ್ಟು ಮಂದಿ ಬಡವರಿದ್ದಾರೆ. ಎಲ್ಲಾ ಜನಾಂಗದವರು ಬಡವರು, ಒಂದೇ ಜನಾಂಗದವರು ಅಲ್ಲ, ಎಲ್ಲಾ ಜನಾಂಗದವರು ಬಡವರಿದ್ದಾರೆ. ಆದ್ರೆ ಇವತ್ತಿನ ತನಕ ಇದೆ ಗುಡಿಸಲದಲ್ಲೇ ನಿವಾಸಿಗಳಾಗಿ ಅವ್ರು ಜೀವನ ಮಾಡ್ತಾ ಇದ್ದಾರೆ. ಮಳೆ ಆಗ್ತಿದೆ, ಸಾಕಷ್ಟು ಸೋರ್ತಿರ್ತಾವ, ಸಾಕಷ್ಟು ಒಂದೊಂದು ಕುಟುಂಬದಲ್ಲಿ 4-5 ಮಂದಿ ಮಕ್ಕಳಿದ್ದಾರೆ. ಅವ್ರಿಗೆ ಅವತ್ತು ಸರ್ಕಾರದಲ್ಲಿ ಅವ್ರ ಪ್ರಣಾಳಿಕೆಯಲ್ಲಿ ಕೂಡ ಹೇಳಿದ್ರು ಏನಂದ್ರೆ ಗುಡಿಸಲು ಮುಕ್ತ ಮಾಡ್ತೀವಿ ಅಂತ ಹೇಳಿ ಕೂಡ ಅವ್ರಿಗೆ ಹೇಳಿದ್ರು. ಆದ್ರೆ ಇವತ್ತಿನ ತನಕ ಇದೆ ಒಂದು ಎಷ್ಟು ಮನೆ ಮಂಜೂರಾತಿ ಮಾಡಿದ್ರೆ ಹೇಳಿರ್ಬೇಕಾದ್ರೆ ಸರ್ಕಾರ ಒಂದು ಮನೆ ಕೂಡ ತಂದು ಕೊಟ್ಟಿಲ್ಲ.
ಬಹಳಷ್ಟು ಮಂದಿ ಬಡವರು ಎಲ್ಲರೂ ಕೂಡ ಬರ್ತಿರ್ತಾರೆ, ಅವ್ರು ಕೇಳ್ತಿರ್ತಾರೆ, ಅಣ್ಣವ್ರೆ ನಮ್ಗೆ ಬಹಳಷ್ಟು ಕಷ್ಟ ಆಗಿದೆ, ಮಳೆ ಬರ್ತಾ ಇದ್ದಾವೆ, ನಮ್ಮ ಮನೆ ಸೋರ್ತಾ ಇದೆ, ಮಕ್ಕಳು ಎಲ್ಲರೂ ಕೂಡ ದೊಡ್ಡವರಾಗಿದ್ದಾರೆ, ದೊಡ್ಡ ಸಣ್ಣ ಆಗಿದೆ, ಅದನ್ನ ದಯವಿಟ್ಟು ಮನೆ ಕಟ್ಕೊಟ್ಟರೆ ಒಂದು ಮನೆ ಕೂಡ ಕೊಡಕ್ ಆಗ್ಲಿಲ್ಲ. ಹಂಗಾಗಿ ನಾವು ಸಾಕಷ್ಟು ವಸತಿ ವಿಚಾರದಲ್ಲಿ ಬಹಳಷ್ಟು ದೊಡ್ಡ ಕ್ರಾಂತಿಯನ್ನು ಕೂಡ ಈ ಭಾಗದಲ್ಲಿ ಮಾಡಂತ ಕೆಲಸ ಮಾಡಿದ್ವಿ. ಒಂದು ಮನೆ ಕೂಡ ತಂದು ಕೊಡಂತ ಆಗ್ಲಿಲ್ಲ. ಅದೇ ರೀತಿಯಲ್ಲಿ ಆರೋಗ್ಯ ವಿಚಾರದಲ್ಲಿ ಕೂಡ ಏನಾಗ್ತಿರ್ಬೇಕು, ಆರೋಗ್ಯ ವಿಚಾರದಲ್ಲಿ ಸಾಕಷ್ಟು ಇವತ್ತು ಈ ತಾಯಿ ಮತ್ತು ಮಗಳು ಆಸ್ಪತ್ರೆ, ಇವತ್ತು ಆಸ್ಪತ್ರೆ ಪೂರ್ಣ ಆಗಿದೆ, ಇಲ್ಲ ಇನ್ನ ಪ್ರಾರಂಭ ಆಗಿದೆ, ಹಾಗೇ ಇಲ್ಲ, ಪ್ರಾರಂಭ ಕೂಡ ಆಗಿಲ್ಲ, ಸ್ಯಾಂಕ್ಷನ್ ಕೂಡ ಆಗಿಲ್ಲ.
ಇನ್ನೂ ಆಗಿಲ್ಲ, ಪ್ರಾರಂಭ ಆಗಿಲ್ಲ, ಸ್ಯಾಂಕ್ಷನ್ ಆಗಿಲ್ಲ.
ಅಂದ್ರೆ ಅವರು ಯಡಿಯೂರಪ್ಪನವರು ಅವತ್ತು ಬಹಳಷ್ಟು ಮುಂದಾಳತ್ವದಲ್ಲಿ ತಗೊಂಡು ಇದು ಯಡಿಯೂರಪ್ಪರನ್ನ ಕನಸಿನ ಯೋಜನೆ, ಸನ್ಮಾನ್ಯ ಯಡಿಯೂರಪ್ಪರನ್ನ ಕನಸಿನ ಯೋಜನೆ ಆಗಿರೋ ಕಾರಣ ಇದನ್ನ ನಮ್ಮ ಭಾಗದಲ್ಲಿದ್ದಂತ ಜನರು ಇವತ್ತು ಕೂಡ ನೆನಪು ಮಾಡ್ಕೊಂತಾರೆ.
ಬೇಡಣ್ಣ ಎಷ್ಟು ನೀವು?
ಯಾರನ್ನಾಗ್ಲಿ ಪತ್ರಿಕೆಯಲ್ಲಿ ಬರುವಂತ ಟೈಮಲ್ಲಿ ಕೂಡ ಒಂದೇ ಒಂದು ಮಾತು ಏನಂದ್ರೆ, ಈಗ ಇದು ಈ ಕೆರೆಗಳು ತುಂಬಿಸುವಂತ ಯೋಜನೆ ಬಂದಂತ ಟೈಮಲ್ಲಿ ಅವತ್ತು ಯಡಿಯೂರಪ್ಪ ಅವರು ಭಾರತೀಯ ಜನತಾ ಪಾರ್ಟಿ ಪ್ರಾರಂಭ ಮಾಡಿದ್ರು. ನಂತರ ದಿನಗಳಲ್ಲಿ ಈ ಕೆಲಸ ಮುಂದುವರ್ಸ್ಕೊಂತ ಬಂತು. ಇವತ್ತು ಇದು ಪೂರ್ಣ ಆಗ್ತೈತೆ ಅಂತ ಮಾತು ಪ್ರತಿ ಸಾರಿ ಕೂಡ ನಾವು ಕೇಳಿದ್ರು ಕೂಡ ನಾವು ಹೇಳಿದ್ರು ಕೂಡ ಬರೀತಿದ್ವಿ. ಅದು ನಿಮ್ ದೊಡ್ಡ ಗುಣ, ನಾನೇನಿಲ್ಲ ಅನ್ನೋಕಲ್ಲ. ಸತ್ಯಾಂಶನಂತ ಮುಚ್ಕೊಂಡು ಮುಚ್ಚಾಕಕ್ಕಾಗಲ್ಲ. ನಮ್ದು ಏನಂತ ಹೇಳಿದ್ರೆ ಇವತ್ತು ಕೆರೆಗಳೇನು ತುಂಬಿದಾವೋ ಸಾಕಷ್ಟು ಕೆರೆಗಳಲ್ಲಿ ಸಾಕಷ್ಟು ಒಂದು ಕಡೆ ಸಿಲ್ಟ್ ಎಲ್ಲ ಕೂಡ ತುಂಬಿಕೊಂಡಿದೆ, ಸಾಕಷ್ಟು ಕಡೆ ಜಾಲಿ ಬೆಳ್ಕೊಂಡಿದೆ. ಅದು ಸಾಕಷ್ಟು ಕಡೆ ನೀರಿನ ಅಂಶ, ನೀರು ಏನು ಇವತ್ತು ಸ್ಟೋರೇಜ್ ಆಗುತ್ತನೋ ಆ ಸ್ಟೋರೇಜ್ ಆಗುವಂತ ಟೈಮಲ್ಲಿ ಆ ಕೆರೆಗಳನ್ನ ಏನು ಸ್ಟ್ರಾಂಗ್ ಇದೆನಾ ಇಲ್ಲನಾ, ಅಕಸ್ಮಾತ್ ನೀರು ಜಾಸ್ತಿ ಬಿಟ್ಟರೆ ಫ್ಲೋ ಆಗಿ ಬೇರೆ ಕಡೆ. ಒಂದು ಉದಾಹರಣೆಗೆ ನಾವು ಮೊನ್ನೆ ಶಾಲೆಯಲ್ಲಿ ಹೋಗಿದ್ವಿ, ಪಾಲಯನಕೋಟೆಯಲ್ಲಿ ಹೋಗಿದ್ವಿ. ಆ ಪಾಲಯನಕೋಟೆಯಲ್ಲಿ ಒಂದು ಕೆರೆಗಳು ತುಂಬಿಸುವಂತ ವಿಚಾರದಲ್ಲಿ ಆ ಕೆರೆಗಳು ಪಾಲಯನಕೋಟೆ ಸೇರ್ಕೊಂಡಿದೆ, ಆ ಸಾಲಿ ತುಂಬಿಕೊಂಡು ಹೋಗಿದೆ, ಎಲ್ಲ ಸಾಲಿಯಲ್ಲಿ ಮಕ್ಕಳು ಹೋಗಕ್ಕಾಗ್ತಿಲ್ಲ. ಅಂದ್ರೆ ಅಂತವ್ ಏನೇನು ಇದನ್ನ ಅದೆಲ್ಲ ಕೂಡ ಸರಿಪಡಿಸ್ಕೋಬೇಕು. ಯಾಕಂದ್ರೆ ನಾಳೆ ಏನಾಗುತ್ತೆ, ಬೇರೆ ಊರಲ್ಲಿ ಇನ್ನೊಂದು ಕೆರೆ ಇದೆ, ಅದು ಯಾವ್ದೋ ಒಂದು ಹೆಸರಿದೆ, ಹುಲಿಕೆರೆ. ಹುಲಿಕೆರೆದಲ್ಲಿ ಸಾಕಷ್ಟು ನೀರು ಬಂದಿದೆ, ಅಲ್ಲಿ ಮನೆಯಲ್ಲಿ ನುಗ್ಗ್ಯಾವ, ಸಾಕಷ್ಟು ಮನೆಗಳು ಬಿದ್ದೋಗ್ಯಾವ, ಅವ್ರಿಗೆ ಪರಿಹಾರ ಇಲ್ಲ. ಅಂದ್ರೆ ಅವ್ರಿಗೆ ತ್ರಾಸ ಆಗ್ಲಾರ್ದಂತೆ ಏನ್ ನೀರು ಸ್ಟೋರೇಜ್ ಮಾಡ್ಬೇಕಾಗುತ್ತೆ ಅದೆಲ್ಲ ಕೂಡ ಸೆಟ್ರೇಟ್ ಮಾಡ್ಕೋಬೇಕು. ಯಾಕಂದ್ರೆ ನೀರು ಸ್ವಲ್ಪ ಜಾಸ್ತಿ ಸ್ಟೋರೇಜ್ ಮಾಡ್ಕೋಬೇಕಾದ್ರೆ ಅಲ್ಲಿದ್ದಂತ ವ್ಯವಸ್ಥೆನ ಸರಿ ಮಾಡಿಸ್ಕೋಬೇಕು. ಏನಂದ್ರೆ ಇವತ್ತು ಇನಾಗ್ರೇಷನ್ ಮಾಡಬೇಕಾಗಿದೆ, ಇನಾಗ್ರೇಷನ್ ಮಾಡೋದ್ರಿಂದ ಅದು ಹಂಗೆ ಯಥಾಸ್ಥಿತಿಯಲ್ಲಿ ಕೆರೆ ಹಂಗೆ ಇದೆ, ಹಂಗೆ ನೀರು ಬಿಟ್ಬಿಟ್ರೆ ಏನಾಗುತ್ತೆ ಅಂದ್ರೆ ಡ್ಯಾಮೇಜ್ ಆಗೋ ಅವಕಾಶಗಳು ತುಂಬಾ ಇರ್ತಾವೆ. ಹಂಗಾಗಿ ಡ್ಯಾಮೇಜ್ ಆಗ್ಲಾರ್ದಂತ ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕು, ಜನರಿಗೆ ಹಾನಿ ಆಗ್ಬಾರ್ದು, ತೊಂದರೆ ಆಗ್ಬಾರ್ದು ಅಂದ್ರೆ ಅದನ್ನು ಕೂಡ ಸರಿ ಮಾಡಿಸ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋಂಥದ್ದು ನನ್ನ ವೈಯಕ್ತಿಕವಾದಂತ ಅಭಿಪ್ರಾಯ. ಎಲ್ಲ ಪಾರ್ಟಿಯರ ಹಿರಿಯರ ಅಭಿಪ್ರಾಯ ಕೂಡ ಹಂಗೆ ಆಗಿದೆ. ಇದು ಪ್ರಾರಂಭ ಮಾಡಿದಂಥದ್ದು ಕೆರೆಗಳು, ಅವತ್ತು ನೀರು ತುಂಬಿಸುವಂತ ಯೋಜನೆ ಇವತ್ತು ಪೂರ್ಣ ಆಗ್ತಾ ಇದೆ ಅನ್ನೋಂಥದ್ದು ಎಲ್ಲರಿಗೂ ಗೊತ್ತಿರೋ ಕಾರಣ ಅದರ ಖಂಡಿತವಾಗಿ ಜನರ ಮನಸ್ಸಲ್ಲಿದೆ. ಅವ್ರು ಹೇಳೋದ್ರಿಂದ ಅವ್ರು ದೊಡ್ಡವರಾಗ್ತಾರ ಅಂತ ಹೇಳಿ ತಿಳ್ಕೊಂಡಿದ್ದೆ. ಶ್ರೀನಿವಾಸ್ ಅಂತ ಅವ್ರು ಕಾಂಗ್ರೆಸ್ ಪಾರ್ಟಿದಲ್ಲಿ ಅವ್ರು ಶಾಸಕರಾಗಿರೋ ಕಾರಣ ಅವ್ರು ಹೇಳಕ್ ಆಗಲ್ಲ. ಯಾಕಂದ್ರೆ ಅವರು ರನ್ನಿಂಗ್ MLA ಆಗ್ತಾರ, ಕಾಂಗ್ರೆಸ್ ಪಾರ್ಟಿಯಿಂದ ಗೆದ್ದಿರೋ ಕಾರಣ ಹಿಂದ್ಗಡೆ ಇವರು ಬಿಜೆಪಿ ಅವ್ರು ಮಾಡಿದ್ರಿಂದ ಹೇಳಕ್ಕಾಗಲ್ಲ. ಹಾಗೆ ಗೋಪಾಲ್ ಕೃಷ್ಣ ಅವ್ರು ನಮ್ ಜೊತೆಲಿದ್ದು ಹೊರಗಡೆ ಹೋಗಿರೋ ಕಾರಣ ಅವ್ರು ಹೇಳಿದ್ರೆ ನಾವು ದೊಡ್ಡ ದೊಡ್ಡ ಮನಸ್ಸು ದೊಡ್ಡ ಗುಣ ತೋರಿಸ್ಕೊಟ್ಟದಂಗ ಆಗುತ್ತೆ ಅನ್ನೋಂಥದ್ದು ನಮ್ಮೆಲ್ಲರ ಅಭಿಪ್ರಾಯ ಆಗಿರೋ ಕಾರಣ, ಹಂಗಾಗಿ ಇವತ್ತು ಸಾಕಷ್ಟು ಇನ್ನ ವಿಚಾರಗಳ ಬಗ್ಗೆ, ಇನ್ನ ಈ ನೀರಾವರಿ ಯೋಜನೆಗಳ ಬಗ್ಗೆ, ಅಂದ್ರೆ ಕೆರೆ ನೀರು ತುಂಬುವಂತ ವಿಚಾರ ಬಂದಂತ ಟೈಮಲ್ಲಿ ಇನ್ನ ಸಾಕಷ್ಟು ಲೋಪ ಇದಾವೆ. ಆ ಲೋಪಗಳೆಲ್ಲ ಕೂಡ ಸರಿ ಮಾಡ್ಕೋಬೇಕು. ಯಾಕಂದ್ರೆ ಇವತ್ತು ನಾವು ಲೋಪ ಇದೆ ಅಂತೇಳಿ ಇವತ್ತು ನಾವು ಹೇಳಕ್ಕಾಗಲ್ಲ. ಯಾಕಂದ್ರೆ ಅವರು ಇವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಪ್ರಾರಂಭ ಮಾಡಿದಂತ ಟೈಮಲ್ಲಿ ಎಲ್ಲೆಲ್ಲಿ ತೊಂದರೆಗಳಾಗುತ್ತೆ ಅವೆಲ್ಲ ಕೂಡ ಡೇ ಬೈ ಡೇ ಅದನ್ನ ಸೆಟೇಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಹಂಗಾಗಿ ಇದನ್ನ ಮುಂದಿನ ದಿನಗಳಲ್ಲಿ ಸರಿಪಡಿಸಂತ ಕೆಲಸ ಕೂಡ ನಾವು ಮಾಡಬೇಕಾಗಿದೆ. ಹಂಗಾಗಿ ಇವತ್ತು 5% ವರ್ಕ್ ಬಿಜೆಪಿಯಲ್ಲಿ ಆಗಿರುತ್ತದೆ, ನಮ್ಮ ಅವಧಿಯಲ್ಲೇ ಆಗಿರುವಂತದ್ದು. ನಮ್ಮ ಭಾರತೀಯ ಜನತಾ ಪಾರ್ಟಿ ರೊಕ್ಕನು ಕೂಡ ಮಂಜೂರಾತಿ ಮಾಡಿರುವಂತದ್ದು. ರೊಕ್ಕ ಕೂಡ ಮಂಜೂರಾತಿಯನ್ನು ಮಾಡಿ ಎಲ್ಲ ಕೆಲಸ ಕೂಡ ನಾವೇ ಪ್ರಾರಂಭ ಮಾಡಿ ಅದರ ಮುಕ್ತಾಯ ಹಂತದಲ್ಲಿದ್ದಂಥವ್ರು. ಅವ್ರು ಕೇವಲ ಒಂದು 5% ಕೆಲಸ ಮಾತ್ರ ಇನ್ನು 2.5 ವರ್ಷ ತಗೊಂಡು ಇವತ್ತು ಮುಕ್ತಾಯ ಮಾಡ್ತಾ ಇದ್ದಾರೆ. ತಾಲೂಕಿನ ಪರಿಸ್ಥಿತಿ, ಶಿಕ್ಷಣ ಬಗ್ಗೆ ಒತ್ತು ಕೊಟ್ಟಿಲ್ಲ, ಆರೋಗ್ಯದ ಬಗ್ಗೆ ಒತ್ತು ಕೊಟ್ಟಿಲ್ಲ. ಅವರು ಲಿಟ್ರಸಿ ಸಾಕಷ್ಟು ಮಕ್ಕಳು ಶಾಲೆ ಬಿಡ್ತಾ ಇದ್ದಾರೆ. ಇವತ್ತು ಮಕ್ಕಳು ಬೇಡ ಬಿಡಪ್ಪ ಅಂದ್ರೆ ನಮ್ಗೆ ಯಾವ್ದು ಒಳ್ಳೆ ಶಿಕ್ಷಣ ಸಿಗಲ್ಲ, ಸರಿಯಾದ ಸಮಯಕ್ಕೆ ಶಾಲೆ ಕೊಠಡಿ ಸರಿ ಇಲ್ಲ ಅಂತ ಸಾಕಷ್ಟು ಮಂದಿ ಮಕ್ಕಳು ಸ್ಕೂಲಲ್ಲಿ ಕೂಡ ಬಿಡಂತ ಕೆಲಸ ಆಗ್ತಾ ಇದೆ. ಬೀಜಗಳನ್ನು ಅವ್ರು ಬಿತ್ತನೆ ಆಗಿತ್ತು, ಅಲ್ಲಿ ಅದು ಬೇರೆ ಕಳಪೆ ಗುಣಮಟ್ಟ ಇರೋ ಕಾರಣ ಯಾವ್ದು ಎಲ್ಲ ಕೂಡ ಕೊಲ್ಯಾಪ್ಸ್ ಆಯ್ತು. ಅಂತವ್ರನ್ನ ಪತ್ತೆ ಹಚ್ಚಿ ಅವ್ರಿಗೆ ಏನೋ ಮಾಡ್ಬೇಕಾಗಿತ್ತಲ್ಲ. ಸುಮಾರು ಒಂದು ಪ್ಯಾಕೆಟ್ 2,500 ರೂಪಾಯಿ ಕೊಟ್ಟು ತಗೊಂಡಾರ, ಒಟ್ಟು ರೈತರಂತ ನುಕ್ಸಾನ ಆದ್ರಲ್ಲ. ಇದ್ರ ಬಗ್ಗೆ ಕೂಡ ಯಾರು ಕಳಕಳಿ ವಹಿಸಿಲ್ಲ. ಇವೆಲ್ಲ ವಿಚಾರ, ಸಾಕಷ್ಟು ವಿಚಾರಗಳು ಮಾತಾಡ್ಕೊಂಡು ಹೋದ್ರೆ ಬಹಳಷ್ಟು ವಿಚಾರಗಳಿದೆ. ಮುಖ್ಯಮಂತ್ರಿಗಳು ಇಲ್ಲಿ ಬರ್ತಾ ಇದ್ದಾರಲ್ಲ, ಈ ತಾಲೂಕಿನ ಬಗ್ಗೆ ಅವ್ರು ಬೇಕಾದ್ರೆ ಗಮನ ಹರಿಸ್. ಹಂಗಾಗಿ ನಮ್ಮ ಸರ್ಕಾರದಲ್ಲಿ ಸುಮಾರಾಗಿ ಆಶ್ರಯ ಮನೆಗಳ ನಿವೇಶನ ಮಂಜೂರಾತಿ ಮಾಡಿರೋದು ಸುಮಾರಾಗಿ 392 ಮನೆಗಳು ಮಂಜೂರಾತಿ ಮಾಡಿದ್ವಿ. ಈಗ ಈಗ ಕೂಡ್ಲಿ ಪಟ್ಟಣಕ್ಕೆ ಮಾತ್ರ, ಈ ಕೂಡ್ಲಿ ಪಟ್ಟಣಕ್ಕೆ ಸುಮಾರಾಗಿ 392 ಮನೆಗಳು ಕೊಟ್ಟಿವಿ. ಇವತ್ತು ಒಂದು ಮನೆ ನೋಡಿಸಿ, ಯಾವ್ದು ಮನೆಯನ್ನು ಒಂದು ಮನೆಯನ್ನು ಕೂಡ ಕೊಡ್ಸಕ್ ಆಗ್ತಾ ಇಲ್ಲ. ಹಂಗಾಗಿ ಕೇವಲ ಈ ಕ್ಷೇತ್ರದ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಡೆವಲಪ್ಮೆಂಟ್ ವಿಚಾರದಲ್ಲಿ ಯಾವುದೇ ರೀತಿಯಲ್ಲಿ ಕೂಡ ಅವರು ಏನೂ ಆಗ್ತಾ ಇಲ್ಲ. ಹಂಗಾಗಿ ಕಳೆದ ಸರ್ಕಾರದಲ್ಲಿ ಏನು ಅನುದಾನವನ್ನು ಕೊಟ್ಟರು, ಆ ಅನುದಾನವನ್ನು ಬಳಕೆ ಮಾಡುವಂತ ಆಗ್ತಾ ಇಲ್ಲ. ಹಂಗಾಗಿ ಇವತ್ತಿನ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಬರುವಂತ ಟೈಮಲ್ಲಿ ಇವತ್ತು ಸಾಕಷ್ಟು ಈ ತಾಲೂಕಿನ ಬಗ್ಗೆ ಒಂದು ವರದಿಯನ್ನು ತಗೊಂಡು ಏನೇನು ಬೇಡಿಕೆಗಳಿದ್ದಾರೆ, ಆ ಬೇಡಿಕೆಗಳೆಲ್ಲ ಕೂಡ ಸರಿಪಡಿಸ್ಕೊಡ್ಬೇಕು ಅನ್ನೋಂಥದ್ದು ಒತ್ತಾಯ ಮಾಡುವಂತ ಕೆಲಸ ಮಾಡಿದ್ವಿ.
ಗೊತ್ತಿಲ್ಲ, ನಾನು ಗೋಪಾಲ್ ಕೃಷ್ಣನ್ ಬಗ್ಗೆನೆ ನಾನು ಅವರನ್ನಾಗ್ಲಿ, ಅವ್ರು MLA ಇದ್ದಂತ ಟೈಮಲ್ಲಿ ಯಡಿಯೂರಪ್ಪರು ಮುಖ್ಯಮಂತ್ರಿ ಇದ್ದಂತ ಅವರನ್ನಾಗ್ಲಿ ಅವ್ರ ಅವರನ್ನಾಗ್ಲಿ ಯಡಿಯೂರಪ್ಪರನ್ನ ನೆನ್ದಂತ ಕೆಲಸ ಮಾಡಿ ಅನ್ನೋದು ನನ್ನ ಅಭಿಪ್ರಾಯ.
ಅವರೇ ನೆನ್ಬೇಕು ಈಗ.
ನೆನ್ಪು ಮಾಡಿಕೊಡುವಂತ ಕೆಲಸ
ಅಲ್ಲ, ಈಗ ಯಾರೋ ಒಬ್ರು ಕಾಂಗ್ರೆಸ್ ಕಾರ್ಯಕರ್ತರು ನನ್ಗೆ
ಅದನ್ನೇ ಮತ್ತೆ ನೀವು ನೆನಪು ಮಾಡ್ತೀವಿ.
ಅದು ಹೇಳಿರ್ಬೇಕು ಬಿಡಿ ಸರ್ ನೀವು. ಅಲ್ಲ, ಅವರು ನೆನೆಯುವಂತ ಕೆಲಸ ನೀವು ಮಾಡಿ ಅಂತ ಹೇಳೋದು ಈಗ ಬಿಜೆಪಿ ಈಗ ನೀವು ಮಾಡಿದ್ರೆ ಈಗ ಗೊತ್ತಾಗುತ್ತೆ, ಇನ್ನು ಸ್ಮರಣೆ ಆಗ್ತದೆ.
ದುಡ್ದದ್ ನಾವು, ಬಡದದ್ ಪಡೆದಿದ್ದೀವಿ. ಮತ್ತೆ ಯಾಕಂದ್ರೆ ಇವಾಗ ಯಾಕಂದ್ರೆ ನಾವು ಏನನ್ನ ಅಕಸ್ಮಾತ್ ಅಲ್ಲಿ ಹೋಗಿ ಏನನ್ನ ಕಾಂಪಿಟೇಷನ್ ಮಾಡೋದಾಗ್ಲಿ ಏನನ್ನ ಮಾಡ್ಕೊಂಡ್ರೆ ನೋಡೋ ಸ್ಥಿತಿ ಕಾಣಲ್ಲ. ಹಂಗೆ ಮುಂದಿನ ದಿನಗಳಲ್ಲಿ ಯಡಿಯೂರಪ್ಪ ಅವರು ಕೂಡ ಈ ಭಾಗಕ್ಕೆ ಬಂದಂತ ಟೈಮ್ ಮತ್ತೆ ಕರ್ಕೊಂಡ್ಬಂದು ದೊಡ್ಡ ಸಭೆ ಮಾಡ್ತೀವಿ ಸರ್ ನಾವು.
ಒಬ್ಬ ಪ್ರಬಲ ಆಕಾಂಕ್ಷಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಮುಂದಿನ ಹೋರಾಟ ಏನು ಸರ್? ಈಗ ಕ್ಷೇತ್ರದಲ್ಲಿ ಪಶು ಇಲಾಖೆಗೆ ವೈದ್ಯರಿಲ್ಲ. ಸುಮಾರು 25 ಗ್ರಾಮ ಪಂಚಾಯತಿಯಲ್ಲಿ
ಕೆರೆಗಳೆಲ್ಲ ಕೂಡ ಡ್ಯಾಮೇಜ್ ಆಗಿದ್ದಾವೆ. ಇವತ್ತು ನೀರು ಅದನ್ನ ಹರಿಸಿದ್ರಿಗಿನ ಅದನ್ನ ಕೆಪಾಸಿಟಿ ಏನಿದೆ ಅದು ಉಳಿಸ್ಕೊಳ್ಳೋಂಥ ಕೆಪಾಸಿಟಿ ಇಲ್ಲ, ತುಂಬಾ ಡ್ಯಾಮೇಜ್ ಆಗಿದ್ದಾವ. ಸಾಕಷ್ಟು ನೀರು ತುಂಬಿದಂತ ವಿಚಾರದಲ್ಲಿ ಮನೆಗಳು ನುಗ್ಗುತ್ತಾ ಇದಾವೆ. ಅವೆಲ್ಲ ಕೂಡ ಸರಿ ಮಾಡ್ಕೋಬೇಕು.
ಸರ್, ಈಗ ಕೆಲವು 60 ಎಷ್ಟು ಸರ್? 60 ಕೋಟಿ ರೂಪಾಯಿ, 60 ಕೋಟಿ ರೂಪಾಯಿ ವೆಚ್ಚದಲ್ಲಿ, 68 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆಲವು ಕೆರೆಗಳನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಸರ್.
68 ಕೋಟಿ.
ಅದು ಕೂಡ ಅವಾಗ ಆಗಿತ್ತು ಸರ್.
ಇವತ್ತು 74 ಕೆರೆಗಳ ಬಗ್ಗೆ ಸಾಕಷ್ಟು ಇನ್ನು ಎಲ್ಲಾ ಕೆರೆಗಳು ಡ್ಯಾಮೇಜ್ ಆಗಿದೆ. ಇಲ್ಲಿ ರಿಪೇರಿ ಏನ್ ಮಾಡ್ಬೇಕು ಅಂತ ಮಾಡ್ತಾ ಇದ್ದಾರೆ, ಮಾಡ್ಕೊಂತ
ಸರ್, ಈಗ ಯಡಿಯೂರಪ್ಪರ ಪೀರಿಯಡ್ ನಲ್ಲಿ ಇದು ಅನುದಾನ ಬಿಡುಗಡೆ ಆಯ್ತಲ್ಲ ಸರ್,
ಓದ್ಕೊಂತ ಇದ್ದಾರೆ. ಕೆಲವು ಕಡೆ ಗಿಡದ ಕೆಳಗಡೆ ಓದ್ಕೊಂತ ಇದ್ದಾರೆ, ಕೆಲವು ಕಡೆ ಮಳೆಯಿಂದ ಸೋರ್ತಾ ಇದೆ, ಬೀಳಂತ ಸ್ಥಿತಿಯಲ್ಲಿ ಇದ್ದಾವೆ. ಇವತ್ತಿನ ತನಕ ಇವತ್ತು ನೋಡ್ರಿ ತಾವು ಈ ಶಿಕ್ಷಣ ವಿಚಾರದಲ್ಲಿ ಸಾಕಷ್ಟು ಒಂದು ಪಾಲನಿಕೋಟೆ ಅನ್ನೋಂಥದ್ದಲ್ಲ, ಸಾಕಷ್ಟು ನಾವು ಆರೋಗ್ಯಕ್ಕೆ ಆದ್ಯತೆಯನ್ನು ಕೊಡ್ತೀವಿ. ಈ ಭಾಗದಲ್ಲಿ ಬಂದ ತಕ್ಷಣನೇ ಇವತ್ತು ತಾಯಿ ಮಕ್ಕಳು ಏನು ಇವತ್ತು ಸಾಕಷ್ಟು ಮಕ್ಕಳ ಮರಣ ಹೊಂದ್ತಾ ಇದೆ, ಅವ್ರನ್ನ ಎಲ್ಲೋ ಒಂದ್ ಕಡೆ ಕಾಪಾಡಬೇಕು ಅನ್ನೋಂಥ ಕಾರಣದಿಂದ ಅವ್ರಿಗೆ ಆದ್ಯತೆಯನ್ನು ಕೊಡ್ತೀವಿ, ಜಿಲ್ಲಾಸ್ಪತ್ರೆಯಲ್ಲಿ ಮಾಡಿಕೊಡ್ತೀವಿ ಅಂತಿದೆ. ಅವರು ಸ್ವತಃ ಸಾಕಷ್ಟು ಮಂದಿ ಅವರು ಕಾಂಗ್ರೆಸ್ ಪಾರ್ಟಿಯ ನಾಯಕರು ಹೇಳಿದ್ರು, ಆದ್ರೂ ಕೂಡ ಉಳಿಸ್ಕೊಳಕ್ ಆಗ್ಲಿಲ್ಲ. ಯಾವ್ದು ಕೂಡ ಇವತ್ತಿನ ತನಕ ಇದೆ. ಅದ್ರ ಬಗ್ಗೆ ಇವತ್ತು ಹೇಳ್ಬೇಕಾದ್ರೆ ಇರೋಂಥ ಆಸ್ಪತ್ರೆಗೆ ಡಾಕ್ಟರ್ಗಳಿಲ್ಲ, ವೈದ್ಯರದ ಕೊರತೆ ಇದೆ. ಅದು ಎಷ್ಟು ಸ್ಟಾಫ್ ಬೇಕಾಗುತ್ತೆ, ಎಷ್ಟು ವೈದ್ಯರು ಬೇಕಾಗುತ್ತೆ, ಅದನ್ನ ಬೇಕಾದಂತ ವ್ಯವಸ್ಥೆ ಮಾಡ್ಕೊಳಕ್ ಆಗ್ತಾ ಇಲ್ಲ. ಸಾಕಷ್ಟು ಮಂದಿ ಬಡವರು ಬಂದು ಒಂದೊಂದ್ಸರಿ ಜನರೇಟರ್ಗಳು ತೊಂದರೆ ಆಗ್ತಾವ, ಸಾಕಷ್ಟು ಮಂದಿ OT
ಯಡಿಯೂರಪ್ಪರ ಪೀರಿಯಡ್ ನಲ್ಲಿ ಆಯ್ತು ಅನ್ನೋದ್ರ ಬಗ್ಗೆ ಅಥವಾ ಪತ್ರಿಕೆಗಳಲ್ಲಿ ಯಾರು ಕೂಡ ಕೊಡಬಹುದು ಜಾಹೀರಾತು.
ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಎಲ್ಲ ವ್ಯವಸ್ಥೆ ಮಾಡ್ಕೊಂತ ಇದ್ದೀವಿ. ಅದನ್ನ ನಾನು ಮಾತಾಡ್ತೀನಿ.
ಸರ್, ಈಗ ಕ್ಷೇತ್ರದಲ್ಲಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.